ನಮಸ್ಕಾರ ಸ್ನೇಹಿತರೆ, ಆ, ಪಂಜಾಬ್ ಮತ್ತು ಸಿ ಎಸ್ ಕೆ ತಂಡದ ನಡುವೆ ನಡೆದಂಥ ಪಂದ್ಯದಲ್ಲಿ ಪಂಜಾಬ್ ತಂಡ ಒಂದು ಭರ್ಜರಿ ಅಂತ ಆದಂಥ ಜಯವನ್ನು ಗಳಿಸಿದೆ ಅಂತಲೇ ಹೇಳಬೇಕು. ಅದಕ್ಕೆ ಅದು ಒಂದು ಆರ್ ಸಿ ಬಿ ತಂಡಕ್ಕೂ ಒಂದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳಬೇಕು ಗೆಳೆಯರೆ. ಇಲ್ಲಿ ಸಿ ಎಸ್ ಕೆ ಸೋತಿದ್ದು ಒಂದು ಆರ್ ಸಿ ಬಿಗೆ ಒಂದು ಮಹತ್ವದ ಒಂದು ಪ್ಲೇ ಆಫ್ಗೆ ಹಂತಕ್ಕೆ ಹೋಗೋ ಒಂದು ಬಹು ಚಾನ್ಸನ್ನು ಇನ್ನಷ್ಟು ಹೆಚ್ಚಿಗೆ ಆಯಿತು ಅಂತ ಹೇಳಬೇಕು ಗೆಳೆಯರೆ. ಹ್ಮ್. ಅದಕ್ಕೂ ಮುಂಚೆ ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಒಂದು ಸಬ್ಸ್ಕ್ರೈಬ್ ನಿಮಗೆ ಬಹಳಷ್ಟು ಮೋಟಿವೇಶನಲ್ ಆಗ್ತದೆ. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬ್ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಒಂದು ಮೋಟಿವೇಶನಲ್ ಆಗಿರ್ತದೆ. ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ, ಬೆಲ್ ಐಕನನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ನಿನ್ನೆ ನಡೆದಂಥ ಪಿ ಕೆ ಬಿ ಎಸ್ ಅಂದರೆ ಪಂಜಾಬ್ ಮತ್ತು ಸಿ ಎಸ್ ಕೆ ನಡುವೆ ನಡೆದಂಥ ಪಂದ್ಯದಲ್ಲಿ ಪಂಜಾಬ್ ತಂಡ ಒಂದು ಭರ್ಜರಿಯಾದಂಥ ಜಯವನ್ನು ಗಳಿಸಿದೆ ಅಂತಲೇ ಹೇಳಬೇಕು. ಅದರಲ್ಲಿ ಟಾಸನ್ನು ಗೆದ್ದಂಥ ಪಂಜಾಬ್ ತಂಡವು ಒಂದು ಬೌಲಿಂಗನ್ನು ಆಯ್ಕೆ ಮಾಡಿ ಒಂದು ಬ- ಒಂದು ಮುಖ್ಯವಾದಂಥ ಟಾಸ್ನಲ್ಲಿ ಒಂದು ಆಯ್ಕೆಯನ್ನು ಮಾಡಿಕೊಂಡಿತ್ತು ಅಂತ ಹೇಳ್ಬೇಕು. ಬೌಲಿಂಗನ್ನು ಆಯ್ಕೆ ಮಾಡಿ ಒಂದು ಟಾಸ್ ಸೋತು ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡು ಆದ ಆಡಿದಂಥ ಸಿ ಎಸ್ ಕೆ ತಂಡವು ಒಂದು ಋತುರಾಜ್ ಅವರ ಒಂದು ಅರವತ್ತೆರಡು ರನ್ಗಳು ಮತ್ತು ರಹಾನೆ ಅವರ ಇಪ್ಪತ್ತೊಂಬತ್ತು ರನ್ಗಳು, ಈ ಇಬ್ಬರ ಆಟಗಾರರ ಒಂದಿಷ್ಟು ಕೊಂಚ ಹೋರಾಟದ ಮಧ್ಯೆ ಸಿ ಎಸ್ ಕೆ ತಂಡವು ಒಂದು ಅಲ್ಪ ಮೊತ್ತದ ಟಾರ್ಗೆಟ್ ಅನ್ನು ನೀಡಿತು. ಅದು ಒಂದೂರ ಅರವತ್ತೆರಡು ರನ್ ಗಳಿಸಿ ಏಳು ವಿಕೆಟ್ನ ಕಳೆದುಕೊಂಡು ಇಪ್ಪತ್ತು ಓವರ್ಗಳಲ್ಲಿ ಇಷ್ಟು ರನ್ ಗಳಿಸಿ ಒಂದು ನೂರ ಅರವತ್ತ್ಮೂರು ರನ್ಗಳ ಒಂದು ಟಾರ್ಗೆಟನ್ನು ಪಂಜಾಬ್ ತಂಡಕ್ಕೆ ನೀಡಿತು. ಆ ಪಂಜಾಬ್ ತಂಡದಲ್ಲಿ ಬೌಲಿಂಗ್ ಅನ್ನು ಚೆನ್ನಾಗಿ ಹಾಕಿದ ಯಾರಪ್ಪ ಅಂದರೆ ಹರ್ಪ್ರೀತ್ ಬ್ರಾರ್ ಅವರು ಒಂದು ಎರಡು ವಿಕೆಟ್ನ ಕಳೆದುಕೊಂಡು ತೆಗೆದುಕೊಂಡು ಒಂದು ಹದಿನೇಳು ರನ್ಗಳನ್ನು ಅಷ್ಟೇ ನೀಡಿದರು. ಮತ್ತು ರಾಹುಲ್ ಚಹರ್ ಅವರು ಎರಡು ವಿಕೆಟ್ನ ಪಡೆದುಕೊಂಡು ಹದಿನಾರು ರನ್ಗಳನ್ನು ನೀಡಲ ನೀಡಿದ ಅಷ್ಟೇ ಶಕ್ತರಾದರು. ನಂತರ ರಬಾಡ ಅವರು ಒಂದು ವಿಕೆಟ್ನ ಕಬಳಿಸಿದರು. ಅವರು ಕೂಡ ಒಂದು ಬೌಲಿಂಗ್ನಲ್ಲಿ ಕನ್ಸಿಸ್ಟೆಂಟ್ ಇಟ್ಕೊಂಡಿದ್ದಾರೆ. ಮತ್ತು ಅರ್ಷದೀಪ್ ಸಿಂಗ್ ಅವರು ಒಂದಿಷ್ಟು ದುಬಾರಿ ಆದ್ರು ಅಂತಲೇ ಹೇಳಬೇಕು. ಒಂದು ವಿಕೆಟ್ ವಿಕೆಟನ್ನು ಪಡೆದು ಐವತ್ತೆರಡು ರನ್ಗಳನ್ನ ಕೊಟ್ಟರು ಅಂತ ಹೇಳಬೇಕು. ನಂತರದಲ್ಲಿ ಪಂಜಾಬ್ ತಂಡವು ಬ್ಯಾಟಿಂಗ್ ಆರಂಭಿಸಿತ್ತು. ಸೆಕೆ ಸೆಕೆಂಡ್ ಆಗಿ ಟಾರ್ಗೆಟನ್ನು ಬೆನ್ನು ಹತ್ತಿದಂಥ ಪಂಜಾಬ್ ತಂಡವು jony beristow ಅವರ ಒಂದು ಫಾರ್ಟಿ ಸಿಕ್ಸ್ ರನ್ಸ್, ರಿಲಿ ರುಸ್ಸೋ ಅವರ ಒಂದು ಫಾರ್ಟಿ ತ್ರೀ ರನ್ಸ್ ಮತ್ತು ಆ, shashank sing ಇಪ್ಪತ್ತೈದು ಮತ್ತು ಸ್ಯಾಮ್ ಕರನ್ ಅವರ ಇಪ್ಪತ್ತಾರು ರನ್ಗಳ ಪಾರ್ಟ್ನರ್ಶಿಪ್ನಿಂದ ಒಂದು ಸುಲಭವಾದಂಥ ಜಯವನ್ನು ಪಂಜಾಬ್ ತಂಡವು ಗಳಿಸಿತು ಅಂತ ಹೇಳಬೇಕು. ನೂರ ಅರವತ್ತ್ಮೂರು ರನ್ ಗಳಿಸಿ ಒಂದು ಮೂರು ವಿಕೆಟ್ನ ಪಡೆದುಕೊಂಡು ಕಳೆದುಕೊಂಡು ಹದಿನೇಳು ಪಾಯಿಂಟ್ ಫೈವ್ ಓವರ್ಗಳಲ್ಲಿ ಇದು ಟಾರ್ಗೆಟನ್ನು ರೀಚ್ ಆಯಿತು. ಸಿ ಎಸ್ ಕೆ ತಂಡದಲ್ಲಿ ಬೌಲಿಂಗ್ನಲ್ಲಿ ಅಷ್ಟೊಂದು ಹೇಳಿಕೊಳ್ಳುವಂಥ ಬೌಲಿಂಗನ್ನು ಯಾರೂ ಕೂಡ ಹಾಕಲಿಲ್ಲ. ಶಾರ್ದುಲ್ ಠಾಕೂರ್ ಅವರು ಒಂದು ಒಂದು ವಿಕೆಟ್ನ ಕಬಳಿಸಿದರು ಕೂಡ ಅವರು ಒಂದು ರನ್ಗಳಲ್ಲಿ ದುಬಾರಿಯಾಗಿ ರನ್ಗಳನ್ನು ನೀಡಿದರು. ಮತ್ತು ರಿಚರ್ಡ್ ಗ್ಲೀಸನ್ ಅವರೊಬ್ಬರು ಅವರು ರ- ದುಬಾರಿ ರನ್ಗಳಲ್ಲಿ ದುಬಾರಿ ಆದರು ಮತ್ತು ಒಂದು ವಿಕೆಟನ್ನು ಕಬಳಿದರು ಕಬಳಿಸಿದರು. ಆ, ಶಿವಮ್ ದುಬೆ ಅವರು ಒಂದು ವಿಕೆಟನ್ನು ಕಬಳಿಸಿದರು. ಆದರೂ ಸಹಿತ ಅವರು ಸಿ ಎಸ್ ಕೆ ತಂಡದವರು ಮೂರ ವಿಕೆಟ್ಗಳನ್ನ ಅಷ್ಟೇ ಪಡೆಯಲು ಶಕ್ತರಾದರು. ಇದರೊಂದಿಗೆ ಸ- ಪಂಜಾಬ್ ತಂಡವು ಒಂದು ಏಳು ವಿಕೆಟ್ಗಳ ಒಂದು ಭರ್ಜರಿ ಜಯವನ್ನು ಸಾಧಿಸಿತು. Man of the match Harpreet Brar ಅವರು ಪಡೆದುಕೊಂಡರು. Thank you, bye.